ಬಿಸಿಗಾಳಿಯಿಂದ ಕರಾವಳಿ ಭಾಗದ ಪ್ರದೇಶಗಳು ಕಾದ ಕಬ್ಬಿಣದಂತಾಗಿದೆ. ಮೂರ್ನಾಲ್ಕು ದಿನಗಳಿಂದ ಬಿಸಿಯಾದ ವಾತಾವರಣ ಜನರನ್ನ ಕಂಗೆಡಿಸಿದೆ. ಇದೀಗ ಮೀನುಗಾರಿಕೆಗೂ ಇದರ ಎಫೆಕ್ಟ್ ತಟ್ಟಿದ್ದು ಮೀನುಗಾರರನ್ನ ಕಂಗಾಲಾಗಿಸುವಂತೆ ಮಾಡಿದೆ.
ರಾಜ್ಯದಲ್ಲಿ ಬಿಸಿಲಿನ ತಾಪಕ್ಕೆ ಜನ ಹೈರಾಣಾಗ್ತಿದ್ದಾರೆ. ಸೂರ್ಯನ ಶಾಖ ಮಿತಿಮೀರಿದ್ದು ಏನು ಬಿಸಿಲಪ್ಪ ಎನ್ನುವಂತಾಗಿದೆ. ಜನರು ಎಳನೀರು, ತಂಪು ಪಾನೀಯಗಳ ಮೊರೆ ಹೋಗ್ತಿದ್ದಾರೆ. ಇತ್ತ ಬಿಸಿಲ ಬೇಗುದಿ ದಕ್ಷಿಣ ಕನ್ನಡದಲ್ಲಿ ಮೀನುಗಾರರಿಗೆ ಶಾಕ್ ನೀಡಿದೆ. ಕರಾವಳಿಯಲ್ಲಿ ಉಷ್ಣ ಅಲೆಗೆ ತತ್ತರಿಸಿದ ಜನ, ಮೀನು ದೊರಕದೆ ಕಂಗಾಲಾದ ಮೀನುಗಾರರು. Mangaluru ನಲ್ಲಿ ನಲವತ್ತು ಡಿಗ್ರಿ ಸೆಲ್ಸಿಯಸ್ಗಿಂತಲೂ ಅಧಿಕ ತಾಪಮಾನ ದಾಖಲಾಗಿದೆ. ಬಿಸಿಲಾಘಾತಕ್ಕೆ ಸಮುದ್ರದ ನೀರೇ ಬಿಸಿಯಾಗುತ್ತಿದೆ. ಮೀನುಗಳು ಸಮುದ್ರದಾಳಕ್ಕೆ ಹೋಗ್ತಿವೆ. ಇತ್ತ ಮೀನುಗಾರಿಕೆಯನ್ನ ನಂಬಿಕೊಂಡು ಜೀವನ ಸಾಗಿಸುತ್ತಿದ್ದವರ ಬದುಕು ಅಯೋಮಯವಾಗಿದೆ. ಮೀನುಗಾರಿಕೆಗೆ ತೆರಳಿದ ಬೋಟ್ಗಳು ನಿಗದಿತ ಪ್ರಮಾಣದ ಮೀನುಗಳು ದೊರಕದೆ ಖಾಲಿಯಾಗಿ ಮರಳಿ ದಡ ಸೇರುತ್ತಿವೆ. ಇದರಿಂದ ಮೀನುಗಾರರು ಕೈಸುಟ್ಟುಕೊಳ್ಳುವ ಪರಿಸ್ಥಿತಿ ಎದುರಾಗಿದೆ. ಸಂಪೂರ್ಣ ನಷ್ಟ ಹೊಂದಿರುವ ಮೀನುಗಾರರಿಗೆ ರಾಜ್ಯ ಸರ್ಕಾರ ಈ ಬಜೆಟ್ನಲ್ಲಿ ಅನುದಾನ ಮೀಸಲಿರಿಸಬೇಕು ಅನ್ನೋದು ಇಲ್ಲಿನವರ ಒತ್ತಾಯವಾಗಿದೆ.
ಡಿಸೆಂಬರಿಂದ ಹಿಡಿದು ಜನವರಿ ಫೆಬ್ರವರಿ ಅಂತ ತನಕ ಮೀನುಗಾರಿಕೆ ಎಪ್ಪತ್ತೈದು ಪರ್ಸೆಂಟ್ ಮೀನು ಬೋಟ್ ಹೋಗದೆ ಬೋಟ್ ಬೋಟವರೆಲ್ಲ ಕಂಗಾಲಾಗಿ ಹೋಗಿದ್ದಾರೆ. ಮೀನುಗಾರಿಕೆನೇ ತುಂಬ ಬಡ ಪರಿಸ್ಥಿತಿಗೆ ಬಂದಂಥ ಸಂದರ್ಭ. ಅದರ ಜೊತೆ ಇವಾಗ ಫೆಬ್ರವರಿ ತಿಂಗಳಲ್ಲಿ ಈ ತಾಪಮಾನ ಬಂದು ಈ ಉಷ್ಣಾಂಶನ ತಡ್ಕೊಳ್ಳೋಂಥ ಮನುಷ್ಯರಿಗೆ ಆಗ್ತಾಯಿಲ್ಲ, ಈ ಪ್ರಾಣಿಗಳಿಗೂ ಆಗ್ತಾಯಿಲ್ಲ, ಈಗ ಮೀನುಗಳಿಗೂ ಅದು ಎಫೆಕ್ಟ್ ಆಗ್ಬೋದು.
ಮುಂದಿನ ದಿನಗಳಲ್ಲಿ ಬಿಸಿಲಿನ ಶಾಖ ಇನ್ನಷ್ಟು ಏರಿಕೆಯಾಗುವ ಸಾಧ್ಯತೆ ಇದೆ. ಹೀಟ್ ವೇವ್ ಸ್ಟ್ರೋಕ್ನಿಂದಾಗಿ ಜನರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುವ ಸಾಧ್ಯತೆ ಇದೆ. ಹೀಗಾಗಿ ಮುಂಜಾಗ್ರತಾ ಕ್ರಮ ಕೈಗೊಳ್ಳಬೇಕು ಅಂತ ಜಿಲ್ಲಾ ಆರೋಗ್ಯಾಧಿಕಾರಿ ಸೂಚನೆ ನೀಡಿದ್ದಾರೆ.
ಕಳೆದ ಎರಡು ದಿವಸಗಳಿಂದ ನಮ್ಮ ಜಿಲ್ಲೆಯ ತಾಪಮಾನ ನಲವತ್ತು ಡಿಗ್ರಿ ಆಸ್ಪಾಸ್ನಲ್ಲಿ ಬರ್ತಾ ಇದೆ. ಈ ನಮ್ಮ ದೇಹದ ಉಷ್ಣಾಂಶ ತೊಂಬತ್ತ ಏಳರಿಂದ ತೊಂಬತ್ತ ಒಂಬತ್ತು ಡಿಗ್ರಿ ಫ್ಯಾರನ್ಹೀಟ್ವರೆಗೆ ನಮ್ಮ ದೇಹದ ಸಹಜ ಉಷ್ಣಾಂಶ ಇರುತ್ತೆ. ತೊಂಬತ್ತ ಒಂಬತ್ತಕ್ಕಿಂತ ಹೆಚ್ಚು ಹೋದಲ್ಲಿ ಸಾಮಾನ್ಯವಾಗಿ ದೇಹದ ಅಂಗಾಂಶಗಳು, ಜೀವಕೋಶಗಳು ತಮ್ಮ ದೈನಂದಿನ ಯಥಾ ಕಾರ್ಯವನ್ನು ನಿರ್ವಹಿಸುವುದು ಕಷ್ಟ ಆಗುತ್ತೆ ಹಾಗೂ ಆರೋಗ್ಯದಲ್ಲಿ ತೀವ್ರ ವ್ಯತ್ಯಯ ಆಗುವ ಸಾಧ್ಯತೆ ಹೆಚ್ಚಾಗುತ್ತೆ.
ಒಟ್ನಲ್ಲಿ ಫೆಬ್ರವರಿ ಮಾರ್ಚ್ ತಿಂಗಳಲ್ಲೇ ಈ ಪರಿಯ ಬಿಸಿಲು ಮುಂದೆ ಯಾವ ರೀತಿಯೋ ಅಂತ ಜನ ಆತಂಕಕ್ಕೀಡಾಗಿದ್ದಾರೆ. ಇತ್ತ ಜಲಮೂಲಗಳು ವೇಗವಾಗಿ ಆವಿಯಾಗ್ತಾ ಇದ್ದು, ಏಪ್ರಿಲ್ ಮೇ ತಿಂಗಳಲ್ಲಿ ನೀರಿಗಾಗಿ ಹಾಹಾಕಾರವಾಗೋ ಸಾಧ್ಯತೆ ನಿಶ್ಚಳವಾಗಿದೆ. ಕ್ಯಾಮರಾಮನ್ ನಿಖಿಲ್ ಸುವರ್ಣ ಜೊತೆ ಕಿಶನ್ ಶೆಟ್ಟಿ, ನ್ಯೂಸ್ ಏಟೀನ್ Mangaluru.